Patil sir, ಏನ್ ಅನ್ಸುತ್ತೆ ಐಶ್ವರ್ಯ ಮತ್ತೆ ಚೈತ್ರ ಅವ್ರನ್ನ ನಾಮಿನೇಟ್ ಮಾಡಿ ಅವ್ರನ್ನ ಹಾಟ್ ಸೀಟಲ್ಲಿ ಕೂರಿಸಿ ಸುದೀಪ್ ಸರ್ ಟ್ವಿಸ್ಟ್ ಕೊಟ್ಟಿದ್ದು ಏನು ಅನಿಸ್ತಾ ಇದೆ?
ಒಂದು ಈ ವಾರ ನಾಮಿನೇಷನ್ ಇದು ಹೊರಗಡೆ ಯಾರು ಹೋಗಲ್ಲ ಅನ್ನೋದು ಮೊದಲೇ ಗೊತ್ತಿತ್ತು. ಯಾಕೆಂದರೆ ಈ ಸರಿ ವೋಟಿಂಗ್ ಇರಲಿಲ್ಲ. ವೋಟಿಂಗ್ ಯಾವ ಕಡೆ ಇತ್ತು ಅಂತಂದರೆ ಈ ಇಬ್ಬರು ತಂಡಗಳು ಏನು ಟಿ ವಿ ಇತ್ತಲ್ಲ, ಯಾರು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ ಆ ಬಗ್ಗೆ ವೋಟಿಂಗ್ ಇತ್ತು. ಹೊರಗಡೆ ಹಾಕೋದಕ್ಕೆ ಜನರ ಹತ್ರ ಈ ಈ ವಾರ ಅಂತೂ ನಾಮಿನೇಟ್ ಇರಲಿಲ್ಲ ಅನ್ನೋದು ಮೊದಲೇ ಗೊತ್ತಿತ್ತು. ಒಂದು ಚೈತ್ರ ಅವ್ರಿಗೆ ಸೀಕ್ರೆಟ್ ರೂಮ್ ಹಾಕಿದ್ರ ಇಲ್ಲ ಅಲ್ಲಿ ಕನ್ಫೆಷನ್ ರೂಮಲ್ಲೇ ಇಡ್ತಾರೆ. ಯಾಕಂದರೆ ನಾವು ಸೀಕ್ರೆಟ್ ರೂಮ್ ಅಂತ ಅದೊಂದು ಕಾನ್ಸೆಪ್ಟ್ ಇತ್ತಲ್ಲ, ಒಂದು ರೂಮ್ ಇರುತ್ತೆ, ಒಂದು ಹತ್ತು ಹನ್ನೆರಡು ಕ್ಯಾಮ್ರಾಗಳಿರುತ್ತೆ, ಅಲ್ಲಿ ಒಂದು ಬೆಡ್ ಇರುತ್ತೆ, ಅವ್ರಿಗೆ ಆದಂಥ ವ್ಯವಸ್ಥೆಗಳು ಇರ್ತದೆ. ಬಟ್ ಇಲ್ಲಿ ಅವ್ರನ್ನ ಕೇವಲ ಕನ್ಫೆಷನ್ ರೂಮಲ್ಲೇ ಇಟ್ಟಿರೋದ್ರಿಂದ ಇನ್ನೂ ಕ್ಯೂರಿಯಾಸಿಟಿ ಇದೆ, ಅವ್ರನ್ನ ಹೊರಗಡೆನೇ ಹಾಕ್ತಾರಾ ಇಲ್ಲ ಇನ್ನೂ ಒಂದು ದಿವಸ ಮಾತ್ರ ಅಲ್ಲಿ ಇಡ್ತಾರಾ ಅಥವಾ ಒಳಗಡೆ ಬೇಗ ಕಳಿಸ್ಕೋತಾರ, ಇದೆಲ್ಲ ಒಂದು ಸ್ವಲ್ಪ ಕನ್ಫ್ಯೂಷನ್ನು. ಬಟ್ ಮನೆ ಅಂತೂ ಶಾಂತವಾಗಿದೆ ಅಂತ ಅನ್ಸುತ್ತೆ ಕೆಲವೊಬ್ಬರಿಗೆ, ಆ ಕಿರ್ಚಾಟ ಕೂಗಾಟ ಇಲ್ಲ. ಮತ್ತು ಇನ್ನೊಂದು ನೋಡಿ, ಚೈತ್ರ ಹೇಳಿದರು, ಮನೆಯಲ್ಲಿ ಯಾರೇ ಎಷ್ಟೇ ಕಾಂಟ್ರಿಬ್ಯೂಟ್ ಕೊಡಲಿ, ಯಾರೇ ಎಷ್ಟೇ ನಮ್ಮ ಹತ್ರ ಜೊತೆಗಿರಲಿ, ಏನು ಬೇಕಾದ ಆ ಒಂದು ಆತ್ಮೀಯತೆ ಇರಲಿ, ಐದೇ ನಿಮಿಷ ಮಾತಾಡೋದು. ಐದು ನಿಮಿಷ ಆದ್ಮೇಲೆ ಎಲ್ಲರೂ ನಾರ್ಮಲ್, ಆ ಚೈತ್ರನ ಚೈತ್ರನ ಅಂತ ಹೇಳಿ ಎಲ್ಲರೂ ಮರೆತು ಅವ್ರವ್ರ ಪಾಡಿಗಿದ್ರು. ಮತ್ತು ಐಶ್ವರ್ಯ ಅವ್ರಿಗೆ ಅಲ್ಲಿ ಇರಬೇಕು ಅನ್ನುವಂಥದ್ದೊಂದು ಹಂಬಲ ಇದೆಯಲ್ಲ, ನಿನ್ನೆ ಅದು ನನಗೆ ಕಾಣಿಸ್ತು. ಬಾಟಮಲ್ಲಿ ಬಂದಾಗ ಅವ್ರ ಕಣ್ಣಲ್ಲಿ ನೀರು, ಅವ್ರಿಗೆ ಗೊತ್ತಿತ್ತು ನಾನೇ ಹೋಗೋದು ಅನ್ನೋದು. ಸುದೀಪ್ ಸರ್ ಹಂಗೆ ಹೇಳಿದ ತಕ್ಷಣ ಕುಸಿದ್ದು ಎಲ್ಲೋ ಅವರು ಅವ್ರನ್ನ ಅವರು ಏನು ಅನ್ಕೊಂಡ್ಬಿಟ್ರು ಅಂದರೆ ಇಂಥದ್ದು ಇದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅನ್ನೋ ಅಷ್ಟ್ರ ಮಟ್ಟಿಗೆ ಫೀಲ್ ಆಯಿತು ನನಗೆ.
ಹ್ಮ್
ಆ್ಯಕ್ಚುಲಿ ಅಂಥವ್ರು ಬೇಕು, ಬಿಗ್ ಬಾಸ್ ಆಡಬೇಕು ಅಥವಾ ಅಲ್ಲಿ ಇರಬೇಕು, ಆಟ ಆಡಬೇಕು, ಮುಂದುವರಿಬೇಕು, ಅಂಥವ್ರಿಗೆ ಒಂದು ಚಾನ್ಸ್ ಕೊಟ್ಟಿದ್ದು ನನಗೆಲ್ಲೋ ಖುಷಿ ಆಯಿತು. ಎಲ್ಲೋ ಸುದೀಪ್ ಸರ್ ಅದನ್ನು ಅವ್ರಿಗೆ ಆ ಗಿಫ್ಟ್ನ ಕೊಟ್ಟರು ಅಂತ ಅನ್ಬೋದು. ಬಟ್ ಆ ಸೀಕ್ರೆಟ್ ರೂಮಿಂದ ಒಂದು ಎರಡು ಮೂರು ಪಾಯಿಂಟ್ಸ್ಗಳೀಗ ಚೈತ್ರ ಹೋಗುತ್ತೆ. ಯಾರ್ಯಾರು ನನ್ನ ಬಗ್ಗೆ ರಿಯಲ್ ಫ್ರೆಂಡ್ಸು, ಯಾರ್ಯಾರು ಎಷ್ಟೆಷ್ಟು ನೆನಪು ಮಾಡಿಕೊಂಡ್ರು, ಯಾರ್ಯಾರು ನೆಗೆಟಿವ್ ಆಗಿ ಮಾತಾಡಿದ್ರು, ಯಾರ್ಯಾರು ಅದನ್ನು ನಾನು ಹಳೇದನ್ನೆಲ್ಲ ಕೆದಕಿ ಅವ್ರು ಇಲ್ಲ ಅಂತ ಹೇಳಿ ಹಿಂದೆ ಮಾತಾಡಿದವ್ರು ಯಾರು, ಫ್ರೆಂಡ್ಸ್ ಯಾರು.
ಮಾತಾಡ್ತಾರೆ
ಈಗ ನೋಡಿ, ಧನರಾಜನ್ನ ಪದೇ ಪದೇ ಅವರೇ ನಾಮಿನೇಟ್ ಮಾಡ್ತಾಯಿದ್ರು, ಧನರಾಜ ನಿನ್ನೆ ಹೆಚ್ಚಿಗೆ ಅವ್ರನ್ನ ನೆನಪಿಸ್ಕೊಳ್ತಾ ಇದ್ರು, ಅವ್ರ ಬಗ್ಗೆ ಕನ್ಸರ್ನ್ ಬರ್ಬೋದು. ಇದರಿಂದ ಆಟ ಚೇಂಜ್ ಆಗುತ್ತೆ, ಮುಂದಿನ ದಿನಗಳಲ್ಲಿ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಬಟ್ ಏನೂ ಇಲ್ಲ, ಟ್ವಿಸ್ಟ್ಗಳೇ ಇಲ್ಲ ಅಂತ ಬಿಗ್ ಬಾಸಲ್ಲಿ ನಾವು ಅನ್ಕೊಳಕ್ಕಾಗಲ್ಲ. ಇಂಥ ಟ್ವಿಸ್ಟ್ಗಳು ಬರುತ್ತೆ, ಮುಂದೆ ಇನ್ನೂ ಚೆನ್ನಾಗಿರುತ್ತೆ ಅನ್ಕೋತೀನಿ.
ನಿಮ್ಗೇನ್ ಅನ್ಸುತ್ತೆ ರಾಮು ಸರ್, ಈ ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಮತ್ತೆ ಐಶ್ವರ್ಯ ಅವ್ರು ಕೊಟ್ಟಂತ ಟ್ವಿಸ್ಟ್?
ಇದು ಏನಂತಂದರೆ ಇವಾಗ ಚೈತ್ರ ಅವ್ರಿಗೆ ಒಂದು ಅಟ್ಲೀಸ್ಟ್ ಒಂದು ಟೂ ಡೇಸ್ ಆದ್ರೂ ಇಡ್ಬೋದು ಅವ್ರಿಗೆ ಕನ್ಫೆಷನ್ ರೂಮಲ್ಲಿ ಒಂದು ಟೂ ಡೇಸ್ ಇಡ್ತಾರೆ.
ಹಾಂ, ಬಟ್ ಕನ್ಫ್ಯೂಷನ್ ಬಟ್ ನಿದ್ದೆ ಎಲ್ಲಿ ಮಾಡೋದವರು?
ಅವ್ರ ಬಗ್ಗೆ <laughs> ಅವ್ರ ಬಗ್ಗೆ ಏನೇನು ಮಾತಾಡ್ತಾರೆ, ಯಾಕೆಂದರೆ ಇದು ಕೆಲವೊಂದು ಸುಮಾರು ಇದರಲ್ಲಿ ಆ ಸೀಸನ್ಗಳಲ್ಲಿ ಇದು ನಾವು ನೋಡಿದ್ದೀವಿ. ಕನ್ಫೆಷನ್ ರೂಮಿಗೆ ಇಡ್ತಾರೆ, ಅವ್ರ ಬಗ್ಗೆ ಮಾತಾಡೋದ್ರಲ್ಲಿ ಇವ್ರು ತಿಳ್ಕೊತಾರೆ. ಅದಾದ ಅದಾಗ ಒಂದು ಎರಡು ಮೂರು ದಿವಸ ಆದಮೇಲೆ ಇವ್ರು ಮತ್ತೆ ಬರ್ದಾರಲ್ಲಿ ಸಡನ್ನಾಗಿ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಾದ್ಮೇಲೆ ನನ್ನ ಬಗ್ಗೆ ನೀನು ಹಿಂಗೆ ಮಾತಾಡಿದ್ಯಾ ಅಂತ ಅದನ್ನ ಬಗ್ಗೆ ಇದು ತೀರ್ಸ್ಕೊತಾರೆ.
ಹಾಂ,
ಆಗ ನನ್ನ ಬಗ್ಗೆ ಈ ಥರ ನೀನು ಮಾತಾಡಿದ್ಯಾ ಅಂತ ಹೇಳ್ಬಿಟ್ಟು ಅಲ್ಲೂ ಒಂದು ತೀರ್ಸ್ಕೊಳ್ಳೋದು, ಆ ಥರದ ಒಂದು ಕಾನ್ಸೆಪ್ಟ್ ಇದ್ರೂ ಇರ್ಬೋದು. ಯಾಕೆಂದರೆ ಇವ್ರನ್ನ ಸಪ್ರೇಟಾಗಿ ಈ ಥರ ಹೆಡ್ಫೋನ್ ಹಾಕಿ ಕೊಟ್ಟು ಕೊಟ್ಟಿದೆ ಅಂತಂದರೆ ಮೋಸ್ಟ್ಲಿ ಅದೇ ಇರುತ್ತೆ ಇದು.
ನೀವು ಹೇಳಿದ ಕಾನ್ಸೆಪ್ಟ್ ಪ್ರಕಾರನೇ ಈಗ ಬಿಗ್ ಬಾಸ್ ಇವತ್ತೊಂದು ಪ್ರೋಮೋ ಬಿಟ್ಟಿದೆ, ಆ ಪ್ರೋಮೋದಲ್ಲಿ ಚೈತ್ರ ಅವ್ರು ಕಾಣಿಸ್ಕೊಂಡಿದ್ದಾರೆ.
ಹೌದೌದು. ಹ್ಮ್.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಂದ್ರೆ ಇನ್ನೊಂದೇನು ಗೊತ್ತಾ ರಾಮ್ ಸರ್, ಈಗ ಎದುರಿಗೆ ಮಾತಾಡ್ದಾಗ್ಲೇ ಇಷ್ಟೊಂದು ಕಿರ್ಚಾಡಿ ಹಾರಾಡಿ ಮುಗಿಬೀಳ್ತಾ ಇದ್ರು, ಇನ್ನು ಹಿಂದ್ಗಡೆ ಮಾತಾಡಿದ ಬಗ್ಗೆನೂ ಗೊತ್ತಾಯ್ತು ಅಂದ್ರೆ ಇನ್ನು ಎಷ್ಟು ಕಿರ್ಚಾಡ್ಬೋದು ಅಂತ.
ಇನ್ನು ಕಿರ್ಚಾಡ್ತಾರೆ ಈಗ. ಯಾಕೆಂದರೆ ಇವಾಗ ಅವ್ರ ಬಗ್ಗೆ ನೆನ್ ನೆನ್ಪು ಮಾಡ್ಕೊಂಡಿದ್ದು ಧನರಾಜು ಮತ್ತು ಹನುಮಂತು ಮತ್ತು ಮೋಕ್ಷಿತ, ಆಮೇಲೆ ಇವರು ಐಶ್ವರ್ಯ ಅವ್ರು ಮಾತ್ರ ನೆನ್ಪು ಮಾಡ್ಕೊಂಡಿದ್ದು ಅಷ್ಟೇ.
ಹಾ, ಅಷ್ಟೇ ಅಷ್ಟೇ.
ಈ ಮಂಜು ಆಗಿರ್ಬೋದು, ಗೌತಮಿ ಆಗಿರ್ಬೋದು, ಯಾರು ನೆನ್ಪು ಮಾಡ್ಕೊಂಡಿಲ್ಲ.
ಬೇರೆಯವ್ರಿಗೆ.
ಏನಾಗುತ್ತೆ ಅಲ್ಲಿ ಅವ್ರ ಮೇಲೆ ಒಂದು ಒಂದು ಇವರು ಒಂದು ಕಣ್ಣಿಟ್ಬಿಡ್ತಾರೆ, ನನ್ನನ್ನು ಇವ್ರು ಯಾರು ನೆನೆಸ್ಕೊಂಡಿಲ್ಲ, ನನಗೆ ಇಷ್ಟೇ ಜನ ನೆನೆಸ್ಕೊಳ್ಳೋದು.
ಹ್ಮ್
ಸೊ ನೆಕ್ಸ್ಟ್ ನಾಮಿನೇಷನ್ಗೂ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ, ನೆಕ್ಸ್ಟ್ ನಾಮಿನೇಷನ್ ಟಾರ್ಗೆಟ್ ಮಾಡ್ತಾರೆ.
ಹ್ಮ್.
ಅವ್ರನ್ನೂ ಕೂಡ ಒಂದಷ್ಟು ಲೀಸ್ಟಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ, ನನ್ನ ನನ್ನ ಕಂಡ್ರೆ ಇವ್ರಿಗೆ ಆಗೋದಿಲ್ಲ, ಇದನ್ನು ನಾನು ಹೆಂಗಾರ ಮಾಡಿ ತೀರ್ಸ್ಕೊಬೇಕು. ನೆಕ್ಸ್ಟ್ ಇವ್ರು ಏನು ಗೊತ್ತಾ, ಕಿರ್ಚಾಡೋದೆಲ್ಲ ಕಡಿಮೆ ಮಾಡಬೇಕು.
ಹೌದು, ತುಂಬಾ ಕಿರ್ಚಾಡ್ತಾರೆ.
ಸುದೀಪ್ ಸಾರನ್ನು ತುಂಬ ಹೇಳಿದ್ದಾರೆ, ಸೊ ಕಿರ್ಚಾಡೋಕ್ಕೆಲ್ಲ ಹೋಗಬೇಡಿ ಅಂತಂದರೆ ಹೇಳಿದ್ದಾರೆ. ಯಾಕೆಂದರೆ ಅದು ಕಿರ್ಚಾಡ್ಕೊಂಡು ಮಾತಾಡ್ತಿದ್ರೆ ಏನಾಗುತ್ತೆ, ಒಂದು ಹೆಲ್ತು ಪ್ರಾಬ್ಲಮ್ ಆಗುತ್ತೆ, ಆಮೇಲೆ ವೀಕ್ಲಿ ಒನ್ಸ್ ಅವ್ರಿಗೆ ಅವ್ರಿಗೂ ಹೊರಗಡೆ ಕರ್ಕೊಂಡೋಗಿ ಡ್ರಿಪ್ಸ್ ಹಾಕ್ಸ್ಬೇಕು, ಆ ಥರದ್ದೆಲ್ಲ ಆಗುತ್ತೆ, ಅಲ್ಲಿ ವೇರಿಯೇಷನ್ ಆಗ್ತಾಯಿದೆ ಅವ್ರಿಗೆ.
ಹೌದು. ಹ್ಮ್.
ಬಟ್ ಕಿರ್ಚಾಡೋದ್ರಿಂದ ಜನನೂ ನೋಡೋದಿಲ್ಲ, ಏನಪ್ಪ ಬರೀ ಕಿರ್ಚಾಡ್ತಿರ್ತಾರೆ ಅಂತ. ಈಗ ಈಗ ಹೇಳ್ದಂಗೆ ನೀವು ಪ್ರೋಮೋದಲ್ಲಿ ಹೊರ ಬಂದಿದ್ದಾರೆ ಅಂತಂದಮೇಲೆ ಈಗ ಗೇಮ್ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವ ಥರ ಇವಾಗ ಕೊಡೋ ಟಾಸ್ಕ್ ಹೆಂಗಿರಬೇಕು ಅಂತಂದರೆ ಇವ್ರು ವಿರುದ್ಧವಾಗೇ ಕೊಡಬೇಕು.
ಕಾಣಿಸ್ಬೋದು. ಹ್ಮ್.
ಇವ್ರು ಯಾವ ರೀತಿ ಇವ್ರ ಮೇಲೆ ಅವರು ಅವ್ರ ಮೇಲೆ ಇವ್ರು ಎತ್ತಿಡೋ ಥರ ಟಾಸ್ಕ್ ಕೊಟ್ಟರೆ ಅದಿನ್ನೂ ಚೆನ್ನಾಗಿ ಮೂಡ್ ಬರುತ್ತೆ ಈ ಈ ಒಂದು ಇದರಲ್ಲಿ.
ಇನ್ನೂ ಚೆನ್ನಾಗಿರುತ್ತೆ.
ಐಶ್ವರ್ಯ ಅವರು ಏನಾದ್ರು ಈ ಸತಿ ಏನಾದ್ರು ಮುಂದೋಗಲಿಲ್ಲ ಅಂತಂದರೆ ಖಂಡಿತ ಅವರು ಹೋಗಿ ಹೋಗ್ತಾರೆ. ಐಶ್ವರ್ಯ ಶಶಿ ಶಿಶಿರ್ ಶಿಶಿರ್ ಅವರು ಕೂಡ ಅವ್ರದ್ದು ತುಂಬಾ ಅಷ್ಟು ಪರ್ಫಾರ್ಮೆನ್ಸ್ ಇಲ್ಲ.
ನೆಕ್ಸ್ಟ್ ವೀಕ್ ಹೋಗ್ತಾರೆ.
ಅಂದರೆ ಕ್ಯಾಪ್ಟನ್ ಟಾಸ್ಕಲ್ಲಿ ಮಾತ್ರ ಅವ್ರು ಚ ಅಲ್ಲಿ ಗಂಟ ಬಂದವರು, ಆ ಒಂದು ಇದಕ್ಕೆ ಮಾತ್ರ ಬಚಾವ್ ಆದರು. ಇಲ್ಲ ಅಂತ ಇಲ್ಲ ಅಂದಿದ್ರೆ ಮಾತ್ರ ಅವರು ಕೂಡ ಆ ಜಾಗದಲ್ಲಿ ಇರ್ತಿದ್ರು ಮೋಸ್ಟ್ಲಿ.
ಹೌದು ಹೌದು.
ಸೊ ಇದನ್ನು ಟ್ವಿಸ್ಟ್ ಕೊಟ್ಟರೆ ನೆಕ್ಸ್ಟ್ ಈ ಥರ ಟ್ವಿಸ್ಟ್ ಇರೋದಿಲ್ಲ ಅಂತ ಅನ್ಕೊತೀನಿ. ಆಲ್ರೆಡಿ ಎರಡು ಸತಿ ಕೊಟ್ಬಿಟ್ಟಿದ್ದಾರೆ.
ಹ್ಮ್.
ಭವ್ಯ ಅದು ಸೇಮ್ ಇದೇ ಥರ ಆಯಿತು.
ಹೌದು ಹೌದು.
ಅವ್ರನ್ನೂ ಇನ್ನೇನು ಮನೆಗೆ ಹೋಗೋ ಮೂಮೆಂಟಲ್ಲಿ ಅವ್ರನ್ನೂ ಬಿಗ್ ಬಾಸ್ ಅವ್ರನ್ನ ಅನೌನ್ಸ್ ಮಾಡ್ತಾರೆ, ನೀವು ಮತ್ತೆ ಮನೆ ಒಳಗೋಗಿ ನೀವು ಹೊರಗೋಂಗಿಲ್ಲ ಅಂತ ಹೇಳ್ತಾರೆ. ಸೊ ಇದು ಕೂಡ ಒಂದು ಟ್ವಿಸ್ಟ್ ಆಗ್ತಿದೆ. ಇದಾದ್ಮೇಲೆ ನೆಕ್ಸ್ಟ್ ಚಾನ್ಸ್ ಸಿಗುತ್ತೆ ಸಿಗಲ್ಲ ಅನ್ನೋದು ಕ್ವಶನ್ ಮಾರ್ಕ್ ಆಗಿದೆ. ಸಿಕ್ಕಿದ್ರೂ ಸಿಗ್ಬೋದು, ಇಲ್ಲ ಅಂತಂದ್ರೆ ಇಲ್ಲ. ಮತ್ತು ನೆಕ್ಸ್ಟು ಇಬ್ಬರದು ಡಬಲ್ ಎಲಿಮಿನೇಷನ್ ಆಗ ಕಲ್ಸೋರು ಕಲಿಸ್ಬೋದು, ಈ ಥರ ಚಾನ್ಸಸ್ ತುಂಬ ಇದೆ.
ಹ್ಮ್
ಆಮೇಲೆ ಇನ್ನೊಂದು ರಜತ್ ಅವರು ತುಂಬ ಇಂಪ್ರೂವ್ಮೆಂಟ್ ಕಾಣಿಸ್ತಾರೆ. ಸೊ ಈ ಥರ ಈ ಟಿ ಆರ್ ಪಿ ಟಾಸ್ಕ್ ಈ ಥರದ್ದೆಲ್ಲ ಅವ್ರೇನು ಹೇಳ್ತಾರೆ, ಟಿ ಆರ್ ಪಿ ಎಷ್ಟು ಹನ್ನೆರಡು ಹದಿಮೂರು ಈ ಥರದ್ದು ಏನು ಇಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ರಜತ್ ಅವ್ರನ್ನ ನೋಡಿ ಆಲ್ಮೋಸ್ಟ್ ಒಂಬತ್ತು ಹತ್ತು ಹನ್ನೊಂದು ಒಂಬತ್ತು ಹತ್ತು ಹನ್ನೊಂದು, ಬಟ್ ಅವರು ಹೋಗಿದ್ದು ಕರೆಕ್ಟಾಗಿ ಒಂದು ಆಟ ಚೆನ್ನಾಗಿ ಆಡ್ತಿದ್ದಾರೆ.
ಅಲ್ಲೇ ಇದ್ದಾರೆ, ಮೇಲ್ಗಡೆನೇ ಇದ್ದಾರೆ. ಹ್ಮ್.
ಬಟ್ ಅವ್ರದ್ದು ಎಲ್ಲಿ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿ ಬರ್ತಾಯಿದೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಕೊಡ್ತಿದ್ದಾರೆ.
ತುಂಬ ಚೆನ್ನಾಗಿ.
ಅದೆಲ್ಲ ಹನುಮಂತು ಕೂಡ ಅವ್ರ ಬಗ್ಗೆನೇ ಹೇಳ್ತಾರೆ, ಅದು ಹನುಮಂತು ತೊಗೊಂಡು ಹನ್ನೆರಡಕ್ಕೆ ಇಟ್ಬಿಡ್ತಾರೆ. ಸೊ ಹಾಗೆ ನಾವು ಒಂದು ದೊಡ್ಡ ಪರ್ಫಾರ್ಮೆನ್ಸ್ ಕೂಡ ಅವರ ರಜತ್ ಕಡೆಯಿಂದ ಬರ್ತಾ ಇದೆ ಈ ವಿಚಾರದಲ್ಲಿ ಹೇಳ್ಬೇಕಂತಂದ್ರೆ.
ಹ್ಮ್.
ಇನ್ನು ಹನುಮಂತು ಮತ್ತು ಧನರಾಜ್ ಅವ್ರು ಪಟೇಲ್ ಸರ್ ಕೂತ್ ಮಾತಾಡ್ತಿರ್ತಾರೆ. ರಜತ್ ಅವ್ರು ಹೇಳಿದ್ರು, ಚೈತ್ರ ಅವ್ರನ್ನ ಮನೆಯಿಂದ ಹೊರಗೆ ಕಳಿಸೇ ನಾನು ಹೋಗೋದು ಅಂದಂಗೆ ಮಾಡಿಬಿಟ್ರಲ್ಲ ಅಂತ ಎರಡು ಮೂರು ಕಡೆ ಅದನ್ನೇ ಮಾತಾಡ್ತಿರ್ತಾರೆ, ಡಿಸ್ಕಸ್ ಮಾಡ್ತಿರ್ತಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಚ ನೋಡಿ, ರಜತ್ ಅಂತೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದರಲ್ಲಂತೂ ಡೌಟೇ ಇಲ್ಲ. ಈಗ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಮುಖಾಂತರ ಬಂದು ಐವತ್ತು ಅರವತ್ತು ದಿನ ಆಡಿದವ್ರನ್ನ ಸೈಡ್ ಹೊಡೆದು ಮೇಲ್ಗಡೆ ಹೋಗೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ ಆ ಥರ ಆ ಮನೆಯಲ್ಲಿ. ಬಟ್ ರಜತ್ಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ಇವರಷ್ಟು ನಾ ಏನು ಡಮ್ಮಿ ಅಲ್ಲ ಅನ್ನೋ ಥರ. ಬಟ್ ಅದು ಅತಿಯಾದ ಆತ್ಮವಿಶ್ವಾಸ ಅಂತಾರಲ್ಲ, ಅದೊಂದು ಸರಿ ಪೆಟ್ಟು ಹೊಡೆಯುತ್ತೆ ನೋಡಿ. ಈಗ ಅಕಸ್ಮಾತಾಗಿ ನೆಕ್ಸ್ಟ್ ವೀಕ್ ಅವ್ರದ್ದೇನೋ ಆಟ ಡಮ್ಮಿ ಆಯಿತು ಅಥವಾ ಎಲ್ಲದರಲ್ಲೂ ಸೋತು ಜನ ಕೂಡ ಏನೋ ಇಷ್ಟಪಡ್ದೇನೆ ಯಾವುದೋ ಒಂದು ವಿಷಯದಲ್ಲಿ ನೆಗೆಟಿವ್ ಥಾಟ್ಸ್ ಬಂದು ಅವ್ರು ಹೋಗ್ಬಿಟ್ರೆ, ಈಗ ನೋಡಿ ಚೈತ್ರ ಅಂತೂ ನೀವು ಎಂಟ್ರಿ ಕೊಟ್ಟಿದ್ದು ನೀವೇ ಹೇಳಿದ್ರೆ ಬಂದಿದ್ದಾರೆ, ಅಕಸ್ಮಾತ್ ಅದನ್ನ ಚೈತ್ರ ಹೆಂಗೆಲ್ಲ ಮಾತಾಡ್ಬೋದು.
ಹೌದೌದು, ಖಂಡಿತ.
ಅದು ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಹೇಳ್ದಂಗೆ ಯಾವುದನ್ನೂ ಆಗಲ್ಲ. ಈಗ ನೋಡಿ ನಿನ್ನೆ ಅವ್ರು ಮಾತಾಡ್ತಾ ಇದ್ರು, ಏ ಅವ್ನು ಹೇಳ್ದಂಗೆ ಆಯ್ತಲ್ಲ. ಮತ್ತೆ ಮತ್ತೆ ಇನ್ನೊಂದು ಪಾಯಿಂಟ್ ಹೇಳಿದ್ದಾರೆ ರಜತ್, ನಿಮ್ಮನ್ನೆಲ್ಲ ಕಳಿಸಿ ನಾನೇ ಕಪ್ಪೆತ್ತ ಕಪ್ಪೆತ್ತೋದು ಅಂತ ಹೇಳಿ.
ಕಳಿಸ್ಬಿಟ್ಟು ನಾನು, ಹೌದು,
ಹೌದೌದು ಹೌದು
ಇದೆಲ್ಲ ನಡೆಯೋದಿಲ್ಲ ಅಲ್ಲಿ. ಬಟ್ ಆಟ ಅಂತ ಬಂದಾಗ ಚೆನ್ನಾಗೇ ಆಡ್ತಾ ಇದ್ದಾರೆ. ಬಟ್ ಇಂತಹ ಅತಿಯಾದ ಆತ್ಮವಿಶ್ವಾಸದ ಮಾತುಗಳು ಎಲ್ಲೋ ನನಗೂ ಇಷ್ಟ ಆಗಲ್ಲ. ಇನ್ನು ಅದಕ್ಕೆ ಹೋಲಿಸ್ಕೊಂಡ್ರೆ ಅವ್ರ ಫಿಸಿಕಲ್ ಆಟ ಮತ್ತು ಮನೇಲಿರೋದನ್ನ ನೋಡಿದ್ರೆ ತ್ರಿವಿಕ್ರಮ್ ತುಂಬ ಚೆನ್ನಾಗಿ ಆಡಿದ್ದಾರೆ. ಫಿಸಿಕಲ್ ಅಂತ ಬಂದಾಗ ಖಂಡಿತವಾಗ್ಲೂ ಎಲ್ಲರನ್ನೂ ಎದುರಿಸಿ ನಿಂತಿದ್ದಾರೆ, ಟಾಸ್ಕ್ ಅಂತ ಬಂದಾಗ ಗೆದ್ದಿದ್ದಾರೆ. ಒಂದೆಲ್ಲೋ ಅವ್ರಿಗೆ ಮೈನಸ್ ಆಗ್ತಾ ಇರೋದು ಆ ಮೊನ್ನೆ ನೋಡಿ ಆ ಥರ ಚರ್ಚೆ ಮಾಡಿದ್ದು, ಆಮೇಲೆ ಭವ್ಯ ಜೊತೆನೆ ಜಾಸ್ತಿ ಇರ್ತಾರೆ ಅನ್ನೋದು, ಅದು ಎಲ್ಲೋ ಮೈನಸ್ ಆಗ್ತಾ ಇದೆ ಅನ್ನೋ ಗೊತ್ತಿಲ್ಲ. ಅದನ್ನ ಬಿಟ್ಟರೆ ತ್ರಿವಿಕ್ರಮ್ ಕೂಡ ತುಂಬಾ ಟಾಪಲ್ಲೇ ಇದ್ದಾರೆ ಅಂತ ನನಗೂ ಅನ್ಸುತ್ತೆ. ರಾಮ್ ಅವ್ರು ಹೇಳ್ತಾ ಇದ್ರು ನಿನ್ನೆ ಟಿ ಆರ್ ಪಿ ಟಾಸ್ಕ್ ಅನ್ನ ಕೊಟ್ರು.
ಹೌದೌದು
ಆ ಟಿ ಆರ್ ಪಿ ಅಂದ್ರೆ ಮನೆಯವ್ರಿಗೆ ಮಾತ್ರ ಅದು ನೀವೇ ನೀವು ಎಲ್ಲಿದ್ದೀರಾ ಅನ್ನೋದು
ಗೊತ್ತಾಗ್ಲಿ
ಅನ್ನೋ ಒಂದು
ಗೊತ್ತಾಗ್ಲಿ ಅನ್ನುವಂಥ ಕಾರಣಕ್ಕೆ ಇದಕ್ಕೆ.
ಅನ್ನೋ ರೀತಿ ಟಿ ಆರ್ ಪಿ ಟಾಸ್ಕ್ ಕೊಟ್ಟರು. ಹೌದು,
ಬಟ್ ಅಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿದ್ದು, ಮಂಜು ಆ, ಗೌತಮಿನ ಐದನೇ ಸ್ಥಾನದಲ್ಲಿ ಇಟ್ರು.
ಹಾಂ
ಅದು ಯಾಕೆ ನನಗೆ ಶಾ ನನಗೆ ಯಾಕೆ ಅನ್ಕೊಂಡೆ ಅಂದ್ರೆ ಮಂಜು ಬಂದ್ರೆ ಹನ್ನೆರಡನೇ ಸ್ಥಾನದಲ್ಲೇ ಹಿಡ್ದ ಹಿಂಗೆ ಬಿತ್ತು ನಂಗೆ ತಲೆಯಲ್ಲಿ. ಬಟ್ ಐದನೇ ಸ್ಥಾನದಲ್ಲಿ ಇಟ್ಟಿದ್ದು ಮತ್ತು ಅದ್ರ ಜೊತೆ ಒಂದು ರೀಸನ್ ಕೊಡ್ತಾರೆ, ಅವ್ರೇನು ಅಷ್ಟೊಂದೇನಿಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ ಹಾಗೆ ಹೀಗೆ.
ಒಂದು ಚೌಕಟ್ಟಲ್ಲಿ ಇರ್ತಾರೆ, ಅವ್ರ ಸೌಂಡ್ ಇಲ್ಲ
ಇದೇ ನೋಡಿ ಅವ್ರ ಫ್ರೆಂಡ್ಶಿಪ್ ಹೊಡೆಯೋದಕ್ಕೆ ಕಾರಣ ಆಗತ್ತೆ ನನಗೆ ನನಗನ್ಸಿದ ಮಟ್ಟಿಗೆ.
ಆಗುತ್ತೆ. ಯಾಕೆ ಹೌದೌದು ನೋಡಿ, ಈಗ ಮಂಜುನು ಅಲ್ಲಿ ಡಬಲ್ ಗೇಮ್ ಮಾಡೇ ಮಾಡ್ತಾರೆ ಈಗ ಅವ್ರು, ಯಾಕೆಂದರೆ ಗೆಲ್ಲಬೇಕೀಗ.
ಹೌದು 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 ಹೌದು. ಹಾ
ಇವಾಗ ಕಡಿಮೆ ಕಡಿಮೆ ಬೇರೆ ಇದೆ, ಟೈಮ್ ಬೇರೆ ಕಡಿಮೆ ಇದೆ.
ಹ್ಮ್ ಹ್ಮ್
ಸೊ ಈಗ ಇವಾಗ ಟಾಪ್ ಫೈವ್ ಅವ್ರು ಇನ್ನೊಂದು ಏನಂತಂದರೆ ಅವ್ರು ಹೆಂಗೆ ಅಲ್ಲೂ ಕೂಡ ಹೋಗಿ ಸ್ವಲ್ಪ ಮಟ್ರಿಂಗ್ ಮಾಡ್ಬೋದು. ಯಾವ ಥರ ಅಂತಂದರೆ, ನೀನು ನಾನು ನೀನು ಈ ಥರ ಇನ್ನೂ ಇಂಪ್ರೂವ್ ಆಗಬೇಕು, ಸೊ ಅದಕ್ಕೋಸ್ಕರ ನಾನು ಈ ಥರ ನಿಂಗೆ ಫೈವಲ್ಲಿ ಇಟ್ಟಿದ್ದೀನಿ ಅಂತ ಈ ಥರ ಬಟರ್ ಹಾಕಿದ್ರು ಹಾಕ್ಬೋದು, ಹೇಳೋಕ್ಕಾಗಲ್ಲ.
ಹಾ ಮಾಡ್ತಾರೆ. ಹಾ ಅದನ್ನ ನಂಬ್ತಾರ, ನಂಬಿ ಮತ್ತೆ ಬಕ್ರ ಆಗ್ತಾರ ಗೊತ್ತ.
ಇವರು ನಂಬೋದು, ಯಾಕೆಂದರೆ ಫ್ರೆಂಡ್ಶಿಪ್ ಫ್ರೆಂಡ್ ಇರೋದ್ರಿಂದ.
ಹಾ, ನಂಬಿದ್ರೆ ಮುಗೀತು ಮತ್ತೆ ಕತೆ.
ಹೌದು ಕರೆಕ್ಟು, ನೀವು ಆ ಥರ ಮಾಡಿದ್ದು ಒಳ್ಳೇದಾಯಿತು, ನಾ ಹನ್ನೆರಡಕ್ಕಿಟ್ಟು ಹನ್ನೊಂದಕ್ಕೆ ಇಡಬಾರ್ದಾಗಿತ್ತು, ಕರೆಕ್ಟ್ ನೀವು ಮಾಡಿದ್ದು ನನಗೆ ಅನುಕೂಲ ಆಯಿತು ಅಂತ ಇವರು ಈ ಬಟರ್ನ ಕೆಲವನ್ನ ನಂಬೋದು. ಇವರು ಇವರು ಆ್ಯಕ್ಚುಲಿ ಗೌತಮಿ ನೋಡಿ, ಮಂಜು ಬಿಟ್ಟರೆ ಅವ್ರು ಎಲ್ಲೂ ಮಂಜುನ ಬಿಟ್ಟರೆ ಎಲ್ಲೂ ಹೊರಗಡೆ ಬರ್ತಾ ಇಲ್ಲ.
ಹಾ
ಅವ್ರ ಕಡೆಯಿಂದ ಇವ್ರು ಫೇಮ್ ಆಗ್ತಿದ್ದಾರೆ ಅಷ್ಟೇ. ಮಂಜುಯಿಂದ ಗೌತಮಿ ಅವ್ರು ಫೇಮ್ ಆಗ್ತಿದ್ದಾರೆ. ಗೌತಮಿ ಸಪ್ರೇಟಾಗಿ ಬಂದು ಗೇಮ್ ಆಡೋದಾಗಲಿ ಎಲ್ಲರ ಹತ್ರ ನಿಂಗಲ್ ಆಗ್ತಿಲ್ಲ ಅವ್ರು ಒಂದಾಗಿ.
ಹ್ಮ್ ಹ್ಮ್
ಸೊ ಇದು ತುಂಬ ಜನ ಇರೋದಿಲ್ಲ, ಯಾರು ತುಂಬ ಜನ ಇವಾಗ ಓಟ್ ಹಾಕೋರು ಕೂಡ ನಾವು ನೋಡ್ತಾ ಇರ್ತಾರೆ ಎಲ್ಲರೂ ಜನಗಳು ಓಟ್ ಹಾಕೋದ್ರಿಂದ.
ಅವರು ಹೊರಗಡೆ ಬಿಟ್ಟು ಅವ್ರು ಎಲ್ಲರ ಹತ್ರ ಮಿಂಗಲ್ ಆಗಬೇಕು. ಗೇಮ್ ಅಂತ ಬಂದಾಗ ಎಲ್ಲರ ಹತ್ರ ಸೇರಿ ಆಡಬೇಕು. ಬರೀ ಇವ್ರು ಮಂಜು ಗೈಡೆನ್ಸ್ ಮೇಲೇ ಗೇಮ್ ಆಡೋದು, ಮಾತಾಡೋದು, ಹೇಳೋದು, ಮಾಡೋದಾದ್ರೆ ಮತ್ತು ಅವ್ರು ಇವರೇ ಗೆಲ್ಸ್ಕೊಟ್ಟಂಗೆ ಆಗ್ಬಿಡ್ತಿದ್ದು.
ಅಂದರೆ ಇಲ್ಲಿ ಗೌತಮಿದು ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಚೆನ್ನಾಗೇ ಇತ್ತು. ಮತ್ತು ಅದನ್ನು ಬಳಸ್ಕೊಂಡಂಥ ರೀತಿ, ಕ್ಯಾಪ್ಟನ್ಸಿ ಆಟವನ್ನು ಬಳಸ್ಕೊಂಡಂಥ ರೀತಿ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಆಮೇಲೆ ಕ್ಯಾಪ್ಟನ್ ಆಗಿದ್ದು ಇದು ಎಲ್ಲೋ ಮಂಜು ಅವರಿಗೆ ಒಂದು ಸ್ವಲ್ಪ ಇರಿಸ್ಮುರುಸಾಯಿತು ಅಂತನಾ, ಅಥವಾ ಆ ಕಾರಣಕ್ಕೆ ಐದಕ್ಕಿಟ್ಟು ಇವ್ರನ್ನ ಒಂದು ಸ್ವಲ್ಪ ಕುಗ್ಸೋಣ ಅನ್ನುವಂಥ ಪ್ಲ್ಯಾನ ಹೆಂಗೆ ಅಂತ?
ಇಲ್ಲ ಇರುವುದು ಏಕೆಂದರೆ ಇವಾಗ ನೋಡಿ
ಇದು ಯೋಚನೆ ಇರ್ಬೋದು. ಎಲ್ಲ ಮನೆಯೊಳಗಡೆ ಗೌತಮಿ ನೀವು ಮಂಜು, ಗೌತಮಿ ನೀವು ಮಂಜು ಅಂತಿರ್ತಾರೆ ಅಂತ.
ಹ್ಮ್ ಓ ಇಲ್ಲಿಂದ ಬ್ರೇಕಪ್ ಮಾಡಿಕೊಂಡು
ಬಹುಶಃ ಇದನ್ನ ಹಿಂಗಿಟ್ರೆ ಅವರಿಗೆ ಓಕೆ ಇವ್ರ ಗೇಮಲ್ಲಿ ಇವಾಗ ಅಂದರೆ ಸುದೀಪ್ ಸರ್ ಒಂದ್ಸಲ ಬೈದಿದ್ರಲ್ವಾ, ಸೊ ಹಂಗಾಗಿ ಇವಾಗ ಇದು ನನ್ನ ಈ ಥರ ಮಾಡಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಅದು ದೂರ ಹೋಗುತ್ತೆ ಆಲೋಚನೆ ಅಂತಲೂ ಮಾಡಿರ್ಬೋದು.
ಹಾ ಹಾ ಇದು ಇರ್ಬೋದು. ಬಟ್ ಅವರಿಬ್ರು ಫ್ರೆಂಡ್ಶಿಪ್ ಬಗ್ಗೆ ನನಗೇನು ಬೇರೆ ಮಾತಿಲ್ಲಪ್ಪ.
ಯಾಕೆಂದ್ರೆ ಇದು
ಒಳ್ಳೆ ಫ್ರೆಂಡ್ಶಿಪ್, ಯಾಕೆ ಫ್ರೆಂಡ್ಶಿಪ್ ಮಾಡಬಾರ್ದು?
ಹೌದೌದು
ಕಳೆದ ಬಾರಿ ನೋಡಿ ತುಕಾಲಿ ಸಂತೋಷ್ ಮತ್ತೆ ವರ್ತೂರ್ ಸಂತೋಷ್ ಒಳ್ಳೆ ಫ್ರ ಅವರು ಕೂಡ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ರು, ಗೇಮ್ ಪ್ಲಾನ್ಗಳನ್ನ ಮಾಡ್ತಾ ಇದ್ರು.
ಹ್ಞೂ
ಹಂಗಂತ ಹೇಳಿ ನನಗೆ ಇವರು ಫ್ರೆಂಡ್ಶಿಪ್ ಬಗ್ಗೆ ನನಗೆ ಎಲ್ಲೂ ಇದಿಲ್ಲ.
ಹೌದು
ಬಟ್ ಏನು ಅಂತಂದ್ರೆ ಯಾರು ನನ್ನ ಸರಿ ಸಮ ಇಲ್ಲ, ನಾನು ಒಬ್ಬರೇ ಹಿಂಗೆ. ಗೌತಮ್ ಇದು ಒಂದು ಮೈನಸ್ ಹೇಳ್ತೀನಿ, ಪ್ಲಸ್ಗಳು ಸಾಕಷ್ಟಿದೆ, ಮೈನಸ್ಗಳು ಸಾಕಷ್ಟಿದೆ. ಯಾರ ಜೊತೆನೂ ಮಿಂಗಲ್ ಆಗಲ್ಲ.
ಹೌದು.
ಏನು ಗೊತ್ತಾ, ಅದೇ ಮಂಜು ಅವ್ರು ಇರಬೇಕು, ಇಲ್ಲ ಅಂದರೆ ಮೋಕ್ಷಿತ ಬಂದರೆ ಒಳ್ಳೇದು. ಆಮೇಲೆ ಈ ಭಾಳ ಅಂತಂದ್ರೆ ತ್ರಿವಿಕ್ರಮ್, ಭವ್ಯ. ಉಳಿದಿದ್ದ ಕಡೆ ಅವರು ಎಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಜೊತೆ ಟಾಸ್ಕ್ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ, ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಕೊಡ್ತಾರೆ, ಆಮೇಲೆ ಮುಖದಲ್ಲಿ ನಗು ಇರುತ್ತೆ, ಎಲ್ಲ ಒಪ್ಕೊಳ್ಳೋಣ. ಬಟ್ ಎಲ್ಲೋ ಜನರಿಗೆ ಒಂದು ಸ್ವಲ್ಪ ಎಲ್ಲೋ ನೆಗೆಟಿವ್ ಆಗಿಯೂ ಕೂಡ ಅವರಿಗೆ ಎಲ್ಲೋ ಕಾಣಿಸ್ತಾ ಇದ್ದಾರೆ ಅಂತಲೂ ಅನ್ಸುತ್ತೆ ನನಗೆ.
ಆಮೇಲೆ ಈ ಮೂರು ಜನ ಫ್ರೆಂಡ್ಶಿಪ್ಪಲ್ಲೂ ಕೂಡ ಗೌತಮಿ, ಮೋಕ್ಷಿತ ಮತ್ತು ಮಂಜು ಅವರು ಇದ್ದಾರಲ್ಲ, ಈ ಮೋಕ್ಷಿತ ಕೂಡ ನೋಡಿ ಒಂದು ಕೊಡ್ತಾರೆ, ಏಕ್ದಮ್ ಹನ್ನೆರಡಕ್ಕೆ ಇಟ್ಬಿಡ್ತಾರೆ ಅವ್ರನ್ನ.
ಅದನ್ನ ಮಂಜು. ಹ್ಮ್ ಹೌದು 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 ಹೌದು.
ಏನಕ್ಕೆ ಇಡ್ತಾರೆ ಅಂದರೆ ಇವರು ಅವ್ರು ಹೇಳ್ರೆ ಒಂಥರ ಮಕ್ಕರಾಗಿ ಹೇಳಿದ್ರು ಅವರು, ಗೇಮಲ್ಲೂ ಎಂಟರ್ಟೈನ್ಮೆಂಟಲ್ಲೂ ಕಿತಾಪತಿಯಲ್ಲೂ ನಂಬರ್ ಒನ್ ಇವರು, ಈ ಕಿತಾಪತಿ ಮಾಡೋರೆಲ್ಲ ನಂಬರ್ ಒನ್ ಮಾಡ್ತಾ ಇರೋರು.
ಹ್ಞೂ ಅಲ್ಲಿ ನನಗೂ ಅದು ಶಾಕ್ ಅದು ಆ್ಯಕ್ಚುಲಿ. ಹಾಂ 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 ಹ್ಞೂ
ಸೊ ಹಂಗಾಗಿ ನಾನು ಇವ್ರನ್ನ ಟಾಪಲ್ಲೇ ಇಟ್ಬಿಟ್ಟಿದ್ದೀನಿ. ಯಾಕೆಂದ್ರೆ ಇವ್ರು ಇವರೇ ಇವಾಗ ಒಂದು ಫ್ರೆಂಡ್ಶಿಪ್ಪಲ್ಲಿ ಕಿತಾಕೋದು ಇವರೇ, ಫ್ರೆಂಡ್ಶಿಪ್ ಮಾಡಿಸೋದು ಇವರೇ, ಈ ಥರದೊಂದು ಕಿತಾಪತಿ ಮಾಡೋದ್ರಲ್ಲಿ ಇವರು ಚೆನ್ನಾಗಿ ಆಟ ಆಡ್ತಾರೆ.
ಹಾಂ ಮಂಜುನ ಅವ್ರಿಗೆ ಎಂಟನೇ ಸ್ಥಾನ ಕೊಟ್ಟು ಗೌತಮ್ಗೆ ಐದನೇ ಸ್ಥಾನ ಕೊಟ್ರಲ್ವ, ಅದು ಶಾಕ್ ಆಯ್ತು ನನಗೆ.
ಸೊ ಕೊಟ್ಟರು ಕೊಟ್ಟರು
ನಾನು ಅನ್ಕೊಂಡಿದ್ದೆ ಮೋಕ್ಷಿತ ಅವ್ರನ್ನ ಲಾಸ್ಟ್ ಸ್ಥಾನಕ್ಕೆ ಇಡ್ತಾರೆ ಅಂತ, ಬಟ್ ಎಲ್ಲೋ ಮೈಂಡ್ ಗೇಮ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದಾರೆ ಮಂಜು ಸಾಕದಾಗಿ.
ಬಟ್ ಅದು ಒಂದೊಳ್ಳೆ ಸ್ಟ್ರಾಟಜಿ ಇದೆ ಮಂಜು ಅವ್ರದ್ದು, ನೀಟಾಗಿ ಆ ಥರ ಎಲ್ಲಿ ಯಾವ ಥರ ಎತ್ತಬೇಕು, ಎಲ್ಲಿ ಯಾವ ಥರ ಡೌನ್ ಮಾಡಬೇಕು, ಎಲ್ಲಿ ಏನನ್ನು ಬ್ಯಾಲೆನ್ಸಾಗಿ ಒಂದು ಕೆಲವೊಂದು ಆಡಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಅದು ಒಂದು ಗೇಮಲ್ಲಿ ಆಡೋ ಒಂದು ಲಕ್ಷಣ ಅಷ್ಟೇ, ಅದನ್ನು ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ.
ಹ್ಞೂ ಅಲ್ಲ, ಉಳಿದವರೆಲ್ಲ ಮತ್ತೆ ಈ ಹನುಮಂತ ಅವ್ರಿಗೆ ಹನ್ನೆರಡನೇ ಸ್ಥಾನ ಕೊಟ್ರೆ ಹನ್ನೊಂದನೇ ಸ್ಥಾನ ತಾನೇ ತಂದು ತೊಗೊಂಡೋಗಿ ನಂಬರ್ ಒನ್ ಅದು ಕಡಿಮೆ ಇದಕ್ಕೆ ಇಟ್ಟಿದ್ದು ನನಗೆ ಇಷ್ಟ ಆಗಲಿಲ್ಲ.
ಸೊ ಈ ನಂಬರ್ ಒನ್
ಓವರಾಗಿ ಆಟ ಆಡಬಾರ್ದು.
ಅದೇನಲ್ಲ, ಅದು ಓವರಾಗಿ ಆಡಬಾರ್ದು.
ಯಾವ ರೀಸನ್ಗೆ ಇಟ್ಟಿರ್ಬೋದು ಅದು ಅಂತ ಅನ್ಸುತ್ತೆ ನಿಮಗೆ?
ಆ ಆ
ನಾನೇನು ನಾನು ತುಂಬ ನನಗೇನು ಗೊತ್ತೇ ಇಲ್ಲ, ನಾನು ಫಸ್ಟು ಇದು ಪ್ರಥಮ ಈ ಥರ ನಾನು ಫಸ್ಟ್ ನಾನು ಇನ್ನೂ ಕಲಿಬೇಕು ಮಾಡಬೇಕು.
ಅಲ್ಲಿ ಹಾ ಸೇಫ್ ಆಗಕ್ಕೆ ಪ್ರಯತ್ನ ಪಟ್ರು.
ಗೇಮ್ ಅಂದರೆ ಚೆನ್ನಾಗೇ ಆಡ್ತಿದ್ದಾನೆ.
ಅಂದ್ರೆ ಯಾರನ್ನೋ ನೀವು ಲಾಸ್ಟಲ್ಲಿ ಇಟ್ಟರೆ ಅವ್ರೇನೋ ಅನ್ಬೋದು ಅನ್ನೋ ಕಾರಣಕ್ಕೆ ಕೊಟ್ಟರು ಗೊತ್ತಿಲ್ಲ.
ಹ್ಞೂ
ನಾವು ಹನುಮಂತವ್ರನ್ನ ಹೊಗಳಿದೀವಿ, ಇಷ್ಟು ದಿವ್ಸ ಚೆನ್ನಾಗಿ ಆಡ್ತಾ ಇದಾರೆ.
ಇಲ್ಲ ಮುಗ್ಧತನವನ್ನ ಏನಾದ್ರು ತೋರಿಸಿದ್ರ ಅಲ್ಲಿ ಅಂತ, ಅಂದ್ರೆ ನಂದು ಇಷ್ಟು ಮುಗ್ಧ ಇದೇನೆ ಅನ್ನೋ ಥರ ಏನಾದ್ರು?
ಈ ಮುಗ್ಧತನ ಎಲ್ಲಿ ಗಂಟ ಇರಬೇಕು ಹೇಳಿ?
ಅದರಲ್ಲಿ ಎಂತ ಮುಗ್ಧತೆ ರೀ ನನಗೇನೋ ಇಷ್ಟು ವಾರದಲ್ಲಿ
ಹಾಂ,
ಅಂದ್ರೆ ಇವಾಗ ಅವರು ನಿಯತ್ತಾಗಿ ಒಪ್ಕೋತಾ ಇದ್ದಾರೆ, ಹನ್ನೆರಡಕ್ಕೆ ನಾನು ಯೋಗ್ಯನಲ್ಲ, ಒಂದಕ್ಕೆ ನಾನು ಯೋಗ್ಯ, ನಾನೇನು ಕೊಡ್ತಾನೆ ಇಲ್ಲ ಮನೆಗೆ ಅನ್ನೋ ಥರ ಜನರಿಗೆ ಅಲ್ಲ, ಅವರು ಜನರಿಗೆ ಆ ರೀತಿ ಮೋಡಿ
ಒಂದಕ್ಕಾಗೋಷ್ಟು ಯೋಗ್ಯನ ಅವರು? ಅಲ್ಲ ಓಕೆ ಆಯಿತು, ಒಂದು ಹತ್ತಕ್ಕಾದ್ರೂ ಇರಬೇಕು.
ಆ ಒಂದು ಏಳು ಎಂಟು
ಮಾಡೋದಕ್ಕೇನಾದ್ರು
ಹಾಂ,
ಹತ್ತಕ್ಕಾದ್ರೂ ಇಟ್ಕೋಬೇಕಾಗಿತ್ತು. ಅಂದ್ರೆ ತುಂಬಾ ಓವರಾಗಿ ಆಡಿದ್ರೆ ಅದು ಕೂಡ ಜನರಿಗೆ ಇವ್ನು ಬೇಕು ಅಂತ ಮಾಡ್ತಾ ಇದ್ದಾನೆ ಅಂತ ಅನಿಸ್ಬಿಡುತ್ತೆ.
ಹೌದು
ನೀವು ಮಾಡಿ ಜನರಿಗೆ ಅಂದ್ರೆ ಕೆಲವೊಂದ್ಸರಿ ಹೇಳ್ತಾರಲ್ಲ, ಸುಳ್ಳು ಹೇಳಿದ್ರು ಸತ್ಯ ತಲೆ ಮೇಲೆ ಹೊಡೆದಂಗೆ ಹೇಳ್ಬೇಕಂತೆ.
ಬಟ್ ರಜತಲ್ಲಿ ಪ್ರೊಫೆಷ್ನಲ್ ಕಿಲಾಡಿ ಅಂತ ಬೇರೆ ಒಂದು ಬಿರುದು ಬೇರೆ ಕೊಟ್ರಲ್ಲ, ಕಿಲಾಡಿ ಥರ.
ಹಾ, ಯಾಕೋ ರಜತೆ ಆಡ್ತಾ ಇದ್ದಾನೆ ಅನ್ನೋ ಥರ ಇದನ್ನ ಮಾಡ್ತಾ ಇದ್ರು ಫೋಕಸ್ಸು.
ಹೌದು,
ಬಟ್ ಒಂದೇನು ಅಂತಂದ್ರೆ ಐವತ್ತು ದಿನ ಆಡಿದವ್ರನ್ನ ಎಲ್ಲೋ ಕುಗ್ಗಿಸಿ ರಜತ್ ಅವ್ರನ್ನ ಮೇಲಿಟ್ರೆ ಅವ್ರದ್ದು ಒಂದು ಕಾನ್ಸೆಪ್ಟ್ ಇರೋದು. ರಜತ್ನಂತೂ ಹೆಂಗಿದ್ರು ಐವತ್ತು ದಿನ ಆದ್ಮೇಲೆ ಬಂದಿದ್ದಾರೆ, ಗೆಲ್ಸಲ್ಲ. ಇಲ್ಲಿ ಕಾಂಪಿಟೇಷನ್ ಕಾಂಪಿಟೇಟರ್ ನನಗೆ ರಜತ್ತು, ಅವ್ರ ಜೊತೆ ಹೋದ್ರೆ ನನಗೆ ಎಲ್ಲೋ ಲಾಭ ಆಗ್ಬೋದು ಅನ್ನುವಂಥದ್ದು ಹನುಮಂತದಿದೆ. ಬಟ್ ಹಾಗಂತ ಹೇಳಿ ಹನುಮಂತ ತಪ್ಪು ಅಂತ ಅಲ್ಲ, ಇದು ಮುಗ್ಧತೆಯನ್ನ ತೋರ್ಸೋದಕ್ಕೆ ನೋಡಿ ನಿಮಗೆ ಅನ್ನಿಸ್ತು ಮುಗ್ಧತೆನೂ ಇರ್ಬೋದಲ್ವಾ, ಜನ ಹಂಗೂ ಯೋಚನೆ ಮಾಡ್ತಾರೆ, ಪಾಪ ನೋಡು ಅವನೇ ಬಂದು ಒಂದ್ ಒಂದನೇ ಸ್ಥಾನಕ್ಕೆ ಇಟ್ಕೊಂಡ್ಬಿಟ್ಟ ಅಂತ ಹೇಳಿ, ಇಲ್ದಿರೋ ಮನಸ್ಸು ಅಂತ ಹೇಳಿ.
ಹೌದು, ಇಟ್ಟು ಬಿಟ್ಟ, ಎಷ್ಟು ಕಲ್ಮಶ ಇಲ್ದಿದ್ ಮನ್ಸ ಒಂದು ಅನ್ನೋ ಥರ.
ಬಟ್ ಅದು ಇಡಬಾರ್ದಾಯ್ತು ನಮ್ಮ ಪ್ರಕಾರ.
ಬಟ್ ಹ್ಮ್
ಅದು ನಮಗೂ ಏನಿಗೆ ಯಾಕೆ ಇಷ್ಟೊಂದು ಈ ಥರ ನಾನು ನನಗೇನೆ ಆತ ನನಗೆ ಅವನಿಗೇನೆ ನನಗೆ ಗ್ಯಾರಂಟಿ ಇಲ್ಲ ಅಂತಂದರೆ, ಸೊ ಅದು ಅವ್ನು ನಾನು ಇಲ್ಲ, ನಾನು ಒಂದು ಒಳ್ಳೆ ಫೈಟರ್, ನಾನು ಒಂದು ಒಳ್ಳೆ ಗೇಮರ್, ಚೆನ್ನಾಗೆಲ್ಲ ಆಡಿದ್ದೀನಿ, ನಂಗೆ ಆಯ್ತು ಹನ್ನೆರಡು ಬೇಡ ಅಂದ್ರೆ ನಂಗೆ ಆಯ್ತು ಒಂಬತ್ತರಲ್ಲೇ ನಾನು ಇರ್ತೀನಿ.
ಹಾ ಒಂದ್ ಸ್ವಲ್ಪ ಯೋಚನೆ ಮಾಡಿದ್ರೆ ಹಂಗ ಅನ್ಸುತ್ತೆ. ಹೌದೌದು
ಅದ್ರಲ್ಲಿ ಇನ್ನೂ ಒಂದು ಎರಡು ಮೂರು ಕಲಿಯೋದಿದೆ, ಏನು ಕಲಿತೇ ಇಲ್ಲ ನಾನು, ಏನೂ ಇಲ್ವೇ ಇಲ್ಲ, ನಾನು ಬರೀ ಝೀರೋ ಅಂತಂದ್ಬಿಟ್ರೆ ಅದು ಒಪ್ಕೊಳ್ಳೋವಂಥದ್ದು ಆಗೋದಿಲ್ಲ ಅದು.
ಹೌದು
ಸೊ ಅದೊಂದು ಸ್ವಲ್ಪ ನಮಗೂ ಬೇಜಾರಾಯ್ತು ಆ ಥರ ಇಟ್ಟಿದ್ದು. ಬಟ್ ಅದಕ್ಕೆ ರಜತ್ ಅವರು ಅದಕ್ಕೆ ಟಕ್ಕರಾಗಿ ಒಂದು ಮಾತು ಹೇಳಿದ್ರಲ್ಲ, ಪ್ರೊಫೆಷ್ನಲ್ ಕಿಲಾಡಿ ಅವನು, ಕಿಲಾಡಿತನವಾಗಿ ಆಟ ಆಡ್ತಿದ್ದಾನೆ, ಇದು ಪ್ರ ನೀಟಾಗಿ ಅವನು ಒಂಥರ ಗೊತ್ತಿಲ್ಲದೆ ಇರೋ ಥರ ಆಟ ಆಡ್ತಿದ್ದಾನೆ ಅಂತ ಹೇಳಿದ್ರಲ್ಲ, ಅದು ಅದು ಹೌದು ಕರೆಕ್ಟ್.
ಹೌದು, ಅವರು ಸರಿಯಾಗಿ ಕೊಟ್ರು ಅವ್ರಿಗೆ. ಎಲ್ಲ ಗೊತ್ತು, ಆದ್ರೂ ಏನೂ ಗೊತ್ತಿಲ್ದರ್ ತರ ಇದ್ದಾರೆ. ಹಾ
ಹಂಗೆ ಅವ್ರು ಆ ಥರ ಮಾಡಿದ್ದಕ್ಕೂ ರಜತ್ ಹೇಳಿದ್ದಕ್ಕೂ ಅಲ್ಲಿ ಕರೆಕ್ಟಾಗಿ ಸಿಂಕ್ ಆಯ್ತು ಅಲ್ಲಿ.
ಹ್ಮ್ ನಿಜ
ಇಲ್ಲಾಂದರೆ ಬಟ್ ಆ ಥರ ಮಾಡಬಾರ್ದು. ಇವಾಗ ನೋಡಿ ರಜತ್ಗೂ ಒಂದು ಒಳ್ಳೆ ಒಂದು ಒಳ್ಳೆ ಏನಪ್ಪ ಹನ್ನೆರಡರಲ್ಲ ಹತ್ತರಲ್ಲೇ ಇಟ್ಟರು, ಓಕೆ ಒಪ್ಕೊಳ್ಳೋಣ. ರಜತ್ ಕೂಡ ಆಯಿತು, ಇವಕ್ಕೆ ಎಲ್ಲರದು ನೀಟಾಗಿ ಎಲ್ಲೆಲ್ಲಿ ಏನೇನು ಇಡಬೇಕು ಅಂತ.
ಚೆನ್ನಾಗ್ ಆಡಿದ್ರು. ಹ್ಮ್
ರಜತ್ ಇನ್ನೊಂದು ಕೂಡ ಪಾಪ ಸುರೇಶ್ ಅವ್ರಿಗೆ ಎಮೋಷನಲ್ ಆಗಿ ಒಂದು ಮಾತು ಹೇಳ್ತಾರೆ, ನೀವು ಕನ್ಫೆಷನ್ ರೂಮಲ್ಲೇ ಡ್ರಿಪ್ಸ್ ತೊಗೊಳ್ಳೋದು, ಟ್ಯಾಬ್ಲೆಟ್ಸ್ ತೊಗೊಳ್ತೀರಾ, ಈ ಥರದ್ದೆಲ್ಲ ಮಾಡ್ಬೋದು.
ಹ್ಮ್
ಸುರೇಶ್ ಅವರು ಏನಕ್ಕೆ ಅಳಬೇಕು, ಅಳಬಾರ್ದು.
ಅತಿಯಾಗಿ ತಗೋಬಾರ್ದು.
ನೋಡಿ ಈಗ ಮನ್ ದುಃಖ ಇರುತ್ತೆ, ಹಾಗಂತ ಪ್ರತಿಯೊಂದಕ್ಕೆ ಹತ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಅಳಿದಿರೋನೇ ಆಟದಲ್ಲಿ ತೋರಿಸ್ಬೇಕು. ಆಯ್ತು, ಏನೋ ಬಾಡಿ ಏನೋ ಸಪೋರ್ಟ್ ಮಾಡ್ತಾ ಇಲ್ವೋ ಅದಕ್ಕೆ ಅದನ್ನು ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ, ಅದಕ್ಕೆ ಅವ್ರಿಗೆ ರೆಸ್ಟ್ ಬೇರೆ ಸಿಗ್ತಿದೆ. ಇವಾಗ ನೋಡಿ ಅವರು ಆಲ್ಮೋಸ್ಟ್ ಸ್ವಲ್ಪ ಮಲಗಿರ್ತಾರೆ, ಅದಕ್ಕೆ ಬಿಗ್ ಬಾಸು ಕೂಡ ಅವ್ರಿಗೆ ರೆಸ್ಟ್ ಕೊಡ್ತಿದ್ದಾರೆ, ಅವ್ರು ಟ್ರೀಟ್ಮೆಂಟು ಕೊಡ್ತಿದ್ದಾರೆ.
ಹ್ಮ್ ಅಲ್ಲ, ಅಷ್ಟೊಂದು ರೆಸ್ಟ್ ಕೊಡೋ ಬದಲು ಸುಮ್ಮನೆ ಹೊರಗಡೆ ಕಳ್ಸೋದು ಬೆಟ್ರೆ. ಯಾಕಂದ್ರೆ ತುಂಬ ಆರೋಗ್ಯ ಸಮಸ್ಯೆ ಇದ್ದಾಗ ನೀವು ಫಿಸಿಕಲಿನೂ ಆಡೋದಕ್ಕೆ ಆಗಲ್ಲ.
ಹೌದಾ?
ನನಗನ್ಸಿದ್ರೆ ಅವ್ರು ಕೆಟ್ಟದಾಗ ಆಡಿದ್ದಾರೆ ಅಂತಲ್ಲ, ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಬಟ್ ಇಷ್ಟೊಂದು ಆರೋಗ್ಯ ಸಮಸ್ಯೆ ಇಟ್ಕೊಂಡು ಅಲ್ಲಿ ಆಟ ಆಡೋ ಅವಶ್ಯಕತೆ ಇತ್ತ ಅನ್ನೋದು ಅಂತ ಅನ್ಸುತ್ತೆ. ಮತ್ತೆ ಈಗ ಪ್ರ ಎಲ್ರಿಗೂ ಅದೊಂದು ಟಾರ್ಗೆಟ್ ಸಿಕ್ಕೇ ಸಿಗುತ್ತೆ. ಈ ಹಬ್ಬ ಹೋಗಿ ಕನ್ಫೆಷನ್ ರೂಮಲ್ಲಿ ಬರೀ ಡ್ರಿಪ್ಸ್ ಹಾಕೊಂಡು ಕೂತ್ಕೊಂಡಿರ್ತಾರೆ.
ಹೌದು. ನೆಕ್ಸ್ಟ್ ನಾಮಿನೇಷನ್ಗೆ ಮಾಡಿಸ್ ಮಾಡಿದ್ರು ಮಾಡ್ಬೋದು, ಅದೆಲ್ಲರೂ ಸೇರಿ ಆಗುತ್ತೆ.
ಹಾಂ, ಹಾಗೆ ಆಗತ್ತೆ ಅಂತ ಅನ್ಸುತ್ತೆ. ಮತ್ತೆ ಅವ್ರ ಕಾರಿಗೆ ತುಂಬ ಫ್ರ್ಯಾಕ್ಚರ್ ಆಗಿದೆ ಅಂತ ಅನ್ಸುತ್ತೆ, ನೋಡಿದ್ರೂ ಗೊತ್ತಾಗ್ತಾ ಇದೆ.
ಅದು ಅದೇ ಅದು ಮಂಡಿ ಸ್ವಲ್ಪ ತುಂಬ ಮೇಜರಾಗಿ ಟ್ವಿಸ್ಟ್ ಆಗಿದೆ ಸ್ವಲ್ಪ, ಹಂಗಾಗಿ ಮಂಡಿಗೆ ಏಟು ಬಿದ್ದರೆ ಎಲ್ಲರೂ ಎಲ್ಲಿ ಸ್ಟ್ರೆಂತ್ ಎಲ್ಲ ಮಂಡಿ ಮೇಲೆ ಬೀಳುತ್ತಲ್ವ, ಬಾಡಿ ಪ್ರೆಷರೆಲ್ಲ.
ಹೌದು ಹೌದು.
ಸೊ ಹಂಗಾಗಿ ಅವ್ರಿಗೆ ಆಡೋಕ್ಕಾಗ್ತಿಲ್ಲ.
ಹ್ಮ್
ಇವೊಂದವರು ಸ್ವಲ್ಪ ಎಮೋಷನಲ್ ಆಗಿದ್ದಾರೆ, ಅವ್ರ ಮುಖದಲ್ಲೆಲ್ಲ ಕಳೆ ಕಾಣಿಸ್ತಿಲ್ಲ, ಮುಂಚೆ ಇದ್ದಿದ್ದು ಕಳೆ ಇಲ್ಲ. ಅವರು ಸುರೇಶ್ ಅವರು ತುಂಬ ಬಿದ್ದೋಗಿದ್ದಾರೆ, ಸುಮ್ ತುಂಬ ಡಲ್ ಆಗಿಬಿಟ್ಟಿದ್ದಾರೆ.
ಹೌದೌದು, ಅದು ಇಲ್ವೇ ಇಲ್ಲ ಇಲ್ಲ.
ಆ ಥರ ಇರಬಾರ್ದು.
ಹ್ಮ್
ನಮ್ಮ ಸುದೀಪ್ ಸಾಹೇಬರು ಹೇಳಿದರು, ಯಾಕೆ ಅಳ್ತೀರಾ, ಅಳೋದ್ರಲ್ಲಿ ತೋರಿಸ್ಬೇಡಿ, ಆಟದಲ್ಲಿ ತೋರಿಸಿ.
ಆಟದಲ್ಲಿ ತೋರಿಸಿ
ಅಳೋದ್ರಲ್ಲಿ ಏನಿರುತ್ತೆ, ನಿಮ್ಗೆ ಎಷ್ಟು ಏಜ್ ಈಗ, ಇಪ್ಪತ್ತೊಂದು ಆಗಿರ್ಬೋದಾ, ಇಪ್ಪತ್ತೆರಡು ಆಗಿರ್ಬೋದಾ, ಆ ಥರ ಎಲ್ಲ ಹೇಳಿದ್ರು.
ಹೊಸ ನಗ್ಸೋಕೆ ಪ್ರಯತ್ನ ಮಾಡಿದ್ರು.
ಹೌದು, ಕರೆಕ್ಟ್. ಇವಾಗ ಏಜ್, ಇವಾಗ ನೋಡಿ ಏಜ್ ತಕ್ಕಂಗೆ ಅವರು ಆ ಥರ ಇರಬೇಕು. ಹಿಂಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ, ಇರೋ ದಿನ ತುಂಬ ಚೆನ್ನಾಗಿರ್ಬೇಕು. ಅಲ್ಲಿ ಪ್ರತಿದಿನವೂ ಅಲ್ಲೊಂಥರ ಸ್ವರ್ಗ ಅದು. ಅದು ಅಂಥ ಜಾಗಕ್ಕೆ ಯಾರಿಗೂ ಸಿಗೋದಿಲ್ಲ, ಅಂಥ ಕಡೆ ಇದ್ದಾರೆ. ಇನ್ನೂ ತ ಇನ್ನೂ ಚೆನ್ನಾಗಿ ಆಟ ಆಡಿ, ಯಾಕೆಂದರೆ ಇದು ಜನ ಉಳಿಸಿದಾರೆ ಅವ್ರನ್ನ. ಈ ಈ ವೀಕ್ನ
ಹೌದು, ಈಗ ಇನ್ನು ಇನ್ನೊಂದು ಐದಾರು ವಾರ ಅಷ್ಟೇ ಇರೋದು.
ಅಷ್ಟೇ ಅಷ್ಟೇ
ಅಷ್ಟರಲ್ಲಿ ನೀವು ಕಾಂಪಿಟೇಷನ್ ಕೊಟ್ಟರೆ ಉಳಿತೀರ, ಇಲ್ಲ ಅಂದ್ರೆ ನೆಕ್ಸ್ಟ್ ವೀಕ್ ಹೊರಗಡೆ ಬರ್ತೀರಾ.
ಇಲ್ಲ ಅಂದ್ರೆ ಅಷ್ಟೇ, ನೆಕ್ಸ್ಟ್ ವೀಕ್ ಖಂಡಿತ ಆಗ.
ಪೂರ್ತಿ ಎಮೋಷನಲ್ ಆಗಕ್ಕಾಗಲ್ಲ ನೋಡಿ. ಧನರಾಜ್ ಆರಂಭದಲ್ಲಿ ಬಂದಾಗ ಎಷ್ಟೆಷ್ಟು ಅಳ್ತಿದ್ರು, ಯಾರ ಜೊತೆ ಮಾತಾಡೋದಕ್ಕೆ ಹೆದರ್ತಾ ಇದ್ರು. ಬಟ್ ಸುರೇಶ್ ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮೊದಲೆಲ್ಲ ಮಾತಾಡಿ ಈ ಯಾಕೋ ಎಮೋಷನಲ್ ಆಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಈ ಆರು ವಾರಗಳಲ್ಲಿ ಈ ಕಾಂಪಿಟೇಷನ್ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಮತ್ತೆ ಎಲ್ಲರೂ ಕೂಡ ಇನ್ಮೇಲೆ ವೈಯಕ್ತಿಕವಾಗಿ ಆಡೋದಕ್ಕೆ ಪ್ರಯತ್ನ ಪಡ್ತಾರೆ.
ಹೌದು
ಇನ್ನು ಆ ಫ್ರೆಂಡ್ಶಿಪ್ಪು, ಆಮೇಲೆ ಏ ಇವ್ರನ್ನ ಸೇವ್ ಮಾಡೋಣ, ಇದು ನನ್ನ ತಂಡ, ಇಂಥದ್ದೇನೂ ಇರಲ್ಲ ಇನ್ಮೇಲೆ. ಇನ್ಮೇಲೆ ಕಾಂಪಿಟೇಷನ್ ಹೇಗಾಗತ್ತೆ ಅಂದರೆ ನಾನು ಮುಂದೋದ್ರೆ ಸಾಕು, ಉಳ್ದವ್ರದ್ದು ನನ್ನ ಕತೆ ಗೊತ್ತಿಲ್ಲ. ಮತ್ತು ಇಲ್ಲಿಂದ ತ್ರಿವಿಕ್ರಮ್ ಒಂದು ಸ್ವಲ್ಪ ಗೇಮ್ ಪ್ಲ್ಯಾನ್ನ ತುಂಬ ಅದ್ಭುತವಾಗಿ ಮಾಡ್ತಾರೆ ಅಂತ ಅನ್ಸುತ್ತೆ.
ಹೌದು
ರಜತ್ಗೆ ಒಳ್ಳೆ ತಲೆ ಇದೆ. ಇದು ಇವ್ರಿಬ್ಬರನ್ನ ಕಟ್ಟಿ ಹಾಕೋದಕ್ಕೆ ಮಂಜು ಒಂದು ಗ್ರೇ ಏರಿಯಾ ಹುಡುಕ್ಬೋದು ಅಂತ ಅನ್ಕೋತೀನಿ.
ಹ್ಞೂ
ಇಲ್ಲಿ ಬಕ್ರಾಗಳಾಗಿ ಕೆಲವೊಬ್ರು ಸಿಗ್ತಾರೆ, ಅವ್ರನ್ನ ಚ ಹೆಂಗೆ ಯೂಸ್ ಮಾಡ್ಕೋತಾರೆ ಇವರು ಒಂದು ಸ್ವಲ್ಪ ಅಂತ ನೋಡ್ಕೋಬೇಕು. ಬಟ್ ಅವ್ರು ಬಕ್ರಾ ಆಗದೇ ತಮ್ಮತನದ ತಮ್ಮ ಆಟವನ್ನು ಆಡಬೇಕು. ಇಲ್ಲಿ ಇನ್ನೊಂದೇನು ಅಂದರೆ ಭವ್ಯ ಬಗ್ಗೆ ಪ್ರತಿ ಸರಿನೂ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನೀವು ನೆರಳಲ್ಲಿ ಆಡ್ತಾ ಇದ್ದೀರಾ, ನೆರಳಲ್ಲಿ ಆಡ್ತಾ ಇದ್ದೀರಾ ಅಂತ ಹೇಳಿ.
ಹೌದು
ಏನ್ ನೆರಳಲ್ಲಿ ಆಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾರಲ್ಲ, ಯಾರ ಮೇ ಅದು ತ್ರಿವಿಕ್ರಮ್ ಅಂತ ಎಲ್ರಿಗೂ ಗೊತ್ತಿದೆ.
ಹೌದು.
ಮತ್ತೆ ಹೋಗಿ ಅವ್ರ ಜೊತೆನೇ ಡಿಸ್ಕಸ್ ಮಾಡ್ತಾರೆ, ನಾನು ಮಾಡ್ತಾ ಇರೋದು ತಪ್ಪ ಹಾಗೆ ಹೀಗೆ ಅಂತ ಹೇಳಿ. ಮತ್ತು ಅವ್ರಿಗೆ ಅವರಲ್ಲೇ ಗೊತ್ತಾಗುತ್ತೆ, ನಾನು ಯಾವ್ದಾದ್ರು ಕಾಂಪಿಟೇಷನ್ ಆದ್ಮೇಲೆ ನಿಮ್ಮ ಹತ್ರ ಬಂದು ಸಜೆಷನ್ ಕೇಳೋದು ಅದು ಇದು ತಪ್ಪ ಅಂತ ಹೇಳಿ. ಸಜೆಷನ್ ನೀವು ಕೇಳಿದ್ರಿ ಅಂದ್ರೆ ನೆರಳಲ್ಲೇ ಇದ್ದೀರಿ ಅಂತ ಅದನ್ನೊಂದು ಸ್ವಲ್ಪ ತಲೆ ಓಡಿಸ್ಕೋಬೇಕು ಅಂತ.
ಈಗ ನೆರಳು ಹೋಗಬೇಕು ಅಂತಂದರೆ ಇನ್ನೂ ಒಂದೆರಡು ಟೀಮ್ ಆಗಬೇಕೀಗ. ತ್ರಿವಿಕ್ರಮ್ ಆಪೋಸಿಟಾಗಿ ಭವ್ಯ ಟೀಮ್, ಭವ್ಯ ಅವ್ರಿಗೆ ಆಪೋಸಿಟಾಗಿ ಇರಬೇಕು.
ಹ್ಮ್ ಹ್ಮ್ ಅವ್ರು ಅಪೋಸಿಟ್ ಆದ್ರೂ ಕೂಡ ಹೋಗಿ ಅವ್ರ ಹತ್ರನೇ ಸಜೆಷನ್ ಕೇಳ್ಬಿಡ್ತಾರೆ.
ಅಂದರೆ ಟೀಮ್ ಎರಡು ಟೀಮ್ ಆದಾಗ ಇರಬೇಕು. ಇಲ್ಲ, ಈ ಸತಿ ಆಗಲ್ಲ. ಯಾಕೆಂದರೆ ನೀವು ಈ ಸತಿನೂ ಕೂಡ ಹಂಗೆ ಅಂದ್ಬಿಟ್ರೆ ನೆಕ್ಸ್ಟ್ ಅವ್ರು ಹೊರಗೆ ಹೋಗೋ ಚಾನ್ಸಸ್ ತುಂಬ ಇದೆ.
ಹ್ಮ್ ಹೌದು ಹೌದು
ಇವಾಗ ನೋಡಿ, ಅವರು ನೀವು ಎಲ್ಲರೂ ನೋಡ್ದಂಗಿಲ್ಲ, ನಾವು ಟಿ ವಿಲಿ ನೋಡ್ದಂಗೂ ಕೂಡ ಭವ್ಯ ಅವರು ತ್ರಿವಿಕ್ರಮ್ ಜೊತೆ ಇದ್ದರೆ ಇರ್ತಾರೆ ಹೊರತು ಆಟ ಅಂತ ಬಂದಾಗ ಅವ್ರು ಚೆನ್ನಾಗಿ ಒಂದೊಳ್ಳೆ ಫಿಸಿಕಲಿ ಟಾಸ್ಕ್ ಆಗಲಿ ತುಂಬ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್ ಹೌದು.
ಎಂಟರ್ಟೈನ್ಮೆಂಟ್ ಇಲ್ಲ ಅವ್ರದ್ದು. ಸೊ ಇದು ಅದು ಏನು ಕೊರತಾಗ್ತಿದೆ ಅಂದರೆ ಮೇಜರಾಗಿ ಸೂಪರಾಗಿ ಆಡ್ತಾರೆ ಅವರು.
ಟಾಸ್ಕ್ ಅಂತ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ, ಉಳಿದ ಟೈಮ್ನಾಗೆಲ್ಲ ಹೋಗಿ ಅಲ್ಲಿ ತ್ರಿವಿಕ್ರಮ್ ಹತ್ರ
ಹಾಂ,
ಸುಮ್ಮನೆ ಇರೋ ಅಂಥದ್ದು ಮಾಡ್ತಾರೆ.
ಇರ್ತಾರೆ.
ಹಾಗಿದ್ರೆ ರಾಮು ಸರ್, ನಿಮ್ಗೇನು ಅನ್ಸುತ್ತೆ, ಟಾಪ್ ಟೂ ಮತ್ತು ಟಾಪ್ ಒನ್ನಲ್ಲಿ ಯಾರು ಬರಬಹುದು?
ಸುಮ್ಮನೆ ಇರುವಂಥದ್ದು ಅಷ್ಟೇ ಅವರು. ಅದೇ ಟಾಪ್ ಟೂ ಅಂತಂದರೆ ಇವಾಗ ಮಂಜು ಅವರು ಇದ್ದಾರೆ, ರಜತ್ ಅವರು ಟಾಪ್ ಟೂ ಎಲ್ಲ ಬರುತ್ತೆ.
ಇದಾರೆ ಅಲ್ಲ ಇದಾರೆ ಅಲ್ಲ ಯಾರು ಬ ಯಾರು ಬರ್ತಾರೆ ಅಂತ ನಿಮ್ಮ ಊಹೆ ಇದೆ, ಅದನ್ನ ಹೇಳಿ.
ಮಂಜು ಬರ್ತಾರೆ, ಮಂಜು ಮಂಜು ಅಥವಾ ತ್ರಿವಿಕ್ರಮ್ ಅವರು ಬರ್ಬೋದು, ಇವರಿಬ್ಬರು.
ಮಂಜು ಟಾ ಟಾಪ್ ಟು ಯಾರು, ಟಾಪ್ ಒನ್ ಯಾರು?
ಟಾಪ್ ಒನ್ ಅದೇ ಇವಾಗ ಒಂದು ಭವ್ಯ ಅವರು ತುಂಬ ಚೆನ್ನಾಗಿ ಆಡಿದ್ರೆ ಟಾಪ್ ಟೂ ಅಲ್ಲಿ ಬಂದರೂ ಬರ್ಬೋದು. ಯಾಕೆಂದರೆ ಅವರು ಫಿಸಿಕಲ್ಲು ತುಂಬ ಚೆನ್ನಾಗಿ ಟಾಸ್ಕ್ ಎಲ್ಲ ತುಂಬ ಚೆನ್ನಾಗಿ ಆಡಿದ್ದಾರೆ.
ಹ್ಞೂ ಹ್ಞೂ
ಮೇಜರಾಗಿ ಎಂಟರ್ಟೈನ್ಮೆಂಟ್ ಒಂದು ಕೊರತೆ ಇಲ್ಲ. ಬಟ್ ಎಲ್ಲರ ಹತ್ರ ನಿಂಗಲಾದರೆ ಟಾಪ್ ಟು ಬರೋ ಚಾನ್ಸಸ್ ತುಂಬಾ ಇದೆ. ಅದು ಬಿಟ್ಟರೆ ಮಂಜು ಅವರು ಬರ್ಬೋದು ಅಥವಾ ತ್ರಿವಿಕ್ರಮ್ ಅವರು ಬರ್ಬೋದು. ಈ ಮೂರಲ್ಲೂ ತುಂಬ ಚೆನ್ನಾಗಿ ಬರ್ತಾ ಇದೆ.
ನಿಮ್ಗೇನು ಅನ್ಸುತ್ತೆ ಪಾಟೀಲ್ ಸರ್, ಟಾಪ್ ಟು ಅಥವಾ ಟಾಪ್ ಒನ್ ಯಾರು ಬರ್ತಾರೆ?
ಅಲ್ಲ, ಟಾಪ್ ಟು ನಾನು ನೋಡ್ತಾ ಇದ್ರೆ ನನಗೆ ತ್ರಿವಿಕ್ರಮ್, ಆ, ಆಮೇಲೆ ಹನುಮಂತು, ಇನ್ನೊಬ್ರದ್ದು ಹೇಳ್ಬಿಡ್ತೀನಿ ಮಂಜು, ಈ ಮೂರು ಬರ್ತಾರೆ ಟಾಪ್ ತ್ರೀಯಲ್ಲಿ. ಈ ಮೂರಲ್ಲಿ ಗೆಲ್ಲೋ ಚಾನ್ಸಸ್ ಜಾಸ್ತಿ ನನಗೆ ಕಾಣಿಸ್ತಾ ಇರೋದು ಹನುಮಂತನೇ.
ಹನುಮಂತು.
ಯಾಕೆಂದರೆ ಆ್ಯಸ್ ಎ ಎಂಟರ್ಟೈನರ್ ಆಗಿ, ಆ್ಯಸ್ ಎ ಗೇಮ್ ಹೋಲ್ಡ್ ಮಾಡ್ಕೊಳ್ಳೋ ರೀತಿ ಆಗಲಿ, ಆಮೇಲೆ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತಾರೆ. ಇನ್ಮೇಲೆ ಒಂದು ಸ್ವಲ್ಪ ಜಾಸ್ತಿ ಮಾಡಿದರೆ ಅದು ಪ್ಲಸ್ ಆಗುತ್ತೆ. ಅದನ್ನೊಂದು ಸ್ವಲ್ಪ ಮಾಡ್ಕೊಂಡಿದ್ದು ಎಲ್ಲೋ ಜನರಿಗೆ ಆತನ ಮುಗ್ಧತೆನೂ ಎಲ್ಲೋ ಇಷ್ಟ ಆಗ್ತಾ ಇದೆ. ಮತ್ತು ಪಂಚಿಂಗ್ ಡೈಲಾಗ್ಸು, ಆ ಇಬ್ಬರ ಫ್ರೆಂಡ್ಶಿಪ್ಪು, ಇದೆಲ್ಲೋ ಜನರಿಗೆ ಇಷ್ಟ ಆಗ್ತಾ ಇದೆ ಅಂತ ಅನ್ಸುತ್ತೆ ಆ ಕಾರಣಕ್ಕಾಗಿ. ಬಟ್ ಎಲ್ಲೋ ಇವ್ರೇನಾದರೂ ಸ್ವಲ್ಪ ಲೂಸ್ ಆದರೂ ಕೂಡ ತ್ರಿವಿಕ್ರಮ್ ಕಪ್ ಹೊಡ್ಕೊಂಡು ಹೋಗ್ತಾರೆ. ಇದ್ರ ನಡುವೆ ಆ, ಮಂಜು ಕಾಂಪಿಟೇಷನ್ ಕೊಡ್ತಾರೆ, ಕಾಂಪೀಟ್ ಮಾಡ್ತಾರೆ, ಬಟ್ ಫೈನಲ್ ಗೆಲ್ತಾರ ಇಲ್ವಾ ಅನ್ನೋದು ಒಂದು ಸ್ವಲ್ಪ ಡೌಟ್ ಅಷ್ಟೇ.